ಮನುಷ್ಯ ಯಾವಾಗ ಹುಟ್ಟುತ್ತಾನೋ ಮತ್ತು ಮನುಷ್ಯ ಯಾವಾಗ ಈ ಪ್ರಪಂಚ ಬಿಟ್ಟು ಹೋಗ್ತಾನೋ ಇದರ ಮಧ್ಯದ ಕಾಲನೇ ಜೀವನ ಅಂದ್ಕೊಳ್ಳೋದು. ಇನ್ನೀ ಜೀವನದಲ್ಲಿ ಸಂಘರ್ಷ ಮಾಡಲೇಬೇಕಾಗತ್ತೆ. ಯಾವಾಗಲೋ ಓದೋದಕ್ಕೆ, ಇನ್ಯಾವಾಗಲೋ ಕೆಲಸಕ್ಕೆ, ಮತ್ತಿನ್ಯಾವಾಗಲೋ ನಿಜವಾಗ್ಲೂ ಯುದ್ಧ ಮಾಡಬೇಕಾಗಿ ಬರುತ್ತೆ. ಆದರೆ ಈ ಸಂಘರ್ಷನ ಎದುರಿಸೋಕೆ ಅಂತಾನೆ ಪ್ರಕೃತಿ ನಮಗೆಲ್ಲ ಇನ್ನೊಂದು ಗುಣ ಕೂಡ ಕೊಟ್ಟಿದೆ, ಪ್ರಯತ್ನ. ಯಾವಾಗಲಾದರೂ ಯಾರಾದರೂ ಚಿಕ್ಕ ಮಗು ನೋಡಿದ್ದೀರಾ? ಏನು ಹೇಳೋಕ್ ಬರಲ್ಲ, ಏನೂ ಅರ್ಥ ಆಗೋದಿಲ್ಲ. ಆದರೆ ತನ್ನ ಕುತೂಹಲದಿಂದಾನೇ ಇಡೀ ಪ್ರಪಂಚನ ಅಳಿಯೋ ಪ್ರಯತ್ನ ಮಾಡುತ್ತೆ. ಏಳತ್ತೆ, ಬೀಳುತ್ತೆ, ಹಾಗೆ ನಿಲ್ಲುತ್ತೆ ಕೂಡ. ಆಮೇಲೆ ಕೊನೆಗೂ ತಾನಾಗೆ ನಡೆಯೋದನ್ನು ಕಲ್ತೇ ಬಿಡುತ್ತೆ. ಯಾಕೆಂದ್ರೆ ಅದು ತನ್ನ ಮನಸ್ಸಿಂದ ಸೋಲು ಒಪ್ಕೊಳ್ಳೋದಿಲ್ಲ. ಜೀವನದಲ್ಲಿ ರಣರಂಗಗಳು ಬೇಕಾದಷ್ಟು ಬರುತ್ತವೆ. ಒಂದೊಂದ್ಸಲ ಅದರಲ್ಲಿ ಸೋಲ್ಬೇಕಾಗೂ ಬರುತ್ತೆ. ಆದರೆ ಸೋಲೋರು ಯಾರು ಅಂತಂದ್ರೆ ಯಾರು ಮನಸ್ಸಿಂದ ಸೋಲ್ತಾರೋ ಅವರು. ಅದಕ್ಕೆ ಹೇಳೋದು, ಯುದ್ಧನ ರಣಭೂಮಿಗೂ ಮುಂಚೆ ಮನೋಭೂಮಿಲಿ ಮಾಡಬೇಕಾಗತ್ತೆ. ಮೈದಾನದಲ್ಲಿ ಸೋಲೋರ್ಗೆ ಬೇಕಾದಷ್ಟು ಅವಕಾಶ ಸಿಗತ್ತೆ, ಆದ್ರೆ ಮನಸ್ಸಲ್ಲೇ ಸೋಲೋರ್ಗಲ್ಲ. ರಾಧೇ ರಾಧೇ.